ಓಂ ಭೂತ ಪ್ರೇತ ಪಿಶಾಚಾದೀನ್ ವಕ್ಷ್ಯಂತಂ ಮಹಾಪ್ರಭುಂ ಏವಂ ಧ್ಯಾತ್ವಾ ಜಪೇ ನಿತ್ಯಂ ರಕ್ಷೋಹಾಗ್ನಿಂ ಸಮಾಹಿತಃ. ನಾವು ಮನೆಯನ್ನು ರಕ್ಷಣೆ ಮಾಡಬೇಕಾದ್ರೆ ಭೂತ ಪ್ರೇತಗಳಿಂದ ಕಾಟ ಏನು ಬರುತ್ತೆ, ಹೇಗೆ ಬರುತ್ತೆ, ಅದನ್ನು ತಿಳ್ಕೊಳ್ಳೋದು ಹೆಂಗೆ ಅಂತ ಹೇಳ್ತಕ್ಕಂಥ ವಿಚಾರವನ್ನು ನಾವು ನೋಡಿದ್ವಿ. ಇನ್ನು ಅದಕ್ಕಿಂತ ಸ್ವಲ್ಪ ಮುಂಭಾಗದಲ್ಲಿ ಅಂದರೆ ಇನ್ನೂ ವಿಶೇಷವಾಗಿ ಬೇರೆ ಬೇರೆ ರೀತಿಯಾದಂಥ ಫಲಗಳು ಬರ್ತಕ್ಕಂಥದ್ದು ಆಗ್ತಕ್ಕಂಥದ್ದು ಆಗತ್ತೆ. ಅದು ಹೇಗೆ ಅಂತ ಹೇಳ್ತಕ್ಕಂಥ ವಿಚಾರ ನೋಡ್ಲಿಕ್ಕೆ ಹೋದರೆ, ಯಾವಾಗ ಮನೆಯಲ್ಲಿ ಭೂತ ಚೇಷ್ಟೆಗಳಾಗುತ್ತೋ ಮನೆಯಲ್ಲಿ ಅನ್ನ ಹಳಸೋದು, ನೀವು ಬೆಳಗ್ಗೆ ಮಾಡಿಟ್ಟಿರ್ತಕ್ಕಂಥ ಅನ್ನ ಮಧ್ಯಾಹ್ನನೇ ಹಳಸೋಗುತ್ತೆ, ಅಥವಾ ರಾತ್ರಿ ಮಾಡಿರ್ತಕ್ಕಂಥ ಅನ್ನ ಬೆಳಗಾಷ್ಟೊತ್ತಿಗೆ ಗಂಜಿ ಥರ ಆಗ್ಬಿಟ್ಟಿರುತ್ತೆ, ಈ ಥರ ಆಗ್ತಕ್ಕಂಥದ್ದು ಒಂದು. ಅದಾದ ನಂತರದಲ್ಲಿ ಮನೆಯಲ್ಲಿ ಕೆಟ್ಟ ವಾಸನೆಗಳು, ನೀವು ಎಷ್ಟೇ ಕ್ಲೀನ್ ಮಾಡಿದರೂ ಕೂಡ ದುರ್ವಾಸನೆಗಳು ಮನೆಯಲ್ಲಿ ಬರ್ತಕ್ಕಂಥದ್ದು ಆಗ್ತಕ್ಕಂಥದ್ದು ಈ ಭೂತದ ಒಂದು ಚೇಷ್ಟೆ ಇದ್ದಾಗ, ಭೂತ ಅಥವಾ ಪ್ರೇತಗಳ ಚೇಷ್ಟೆ ಇದ್ದಾಗ, ಮನೆ ಒಳಗಡೆ ಬಂದಾಗ, ಯಾರೋ ಮನೆಗೆ ಭೂತ ಬಿಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾರಲ್ವ, ಹಾಗೆ ಇದ್ದಾಗ ಆಗ್ತಕ್ಕಂಥದ್ದು ಆಗತ್ತೆ. ಈ ರೀತಿಯಾಗಿ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮನೆಯಲ್ಲಿ ಎಲ್ಲದೂ ಕೂಡ ಏನಾಗುತ್ತೆ, ಚಿಂತೆಗಳು, ಟೆನ್ಷನ್ನು, ಯಾರು ಏನು ಮಾಡಿದ್ರು ಕೂಡ ಒಳ್ಳೇದಾಗಲ್ಲ, ಯಾವುದಕ್ಕೂ ಕೂಡ ಎಲ್ಲದೂ ಕೂಡ ತೊಂದರೆಗಳು ತೊಂದರೆಗಳು ತೊಂದರೆಗಳು. ನಾವು ಬೆಳಗಿನ ಸಂಜೆವರೆಗೆ ಕಷ್ಟಪಡ್ತೀವಿ, ಎಲ್ಲ ಮಾಡ್ತೀವಿ, ಆದರೆ ನಮಗೊಂದು ಬಿಡಿ ಕಾಸು ಉಳಿತಾ ಇಲ್ಲ ಅಂತ ಹೇಳ್ತಕ್ಕಂಥದ್ದು. ಮನೆಯಲ್ಲಿ ಪಕ್ಕದ ಮನೆಯವ್ರು ಬಂದರು ಜಗಳ, ಯಾರು ಬಂದರು ಜಗಳ ಜಗಳ ಜಗಳ, ಏನು ಮಾಡಿದ್ರು ಜಗಳ, ಹೊರಗಡೆ ಹೋದ್ರು ಜಗಳ, ಗಾಡಿ ತಗೊಂಡು ನೀವು ಸರಿಯಾಗಿ ಹೋಗ್ತಾ ಇರ್ತೀರಾ, ಆದರೆ ಯಾರೋ ಮೂರನೇವ್ರು ಬಂದು ನಿಮ್ಮನ್ನು ಮಾತಾಡಿಸ್ಬಿಟ್ಟು ಜಗಳ ಮಾಡ್ತಕ್ಕಂಥದ್ದು, ಅಥವಾ ನಿಮ್ಗೆ ಹಿಂದೆ ಹಿಂದೆ ಅವರೇ ಹೊಡೆದ್ಬಿಟ್ಟು ನಿಮಗೆ ನಿಮ್ಮ ಜೊತೆ ಜಗಳ ಮಾಡ್ತಕ್ಕಂಥದ್ದು ಎಲ್ಲ ಆಗ್ತಕ್ಕಂಥದ್ದು ಪ್ರೇತ ಬಾಧೆ ಮತ್ತು ಭೂತಗಳ ಒಂದು ಕಾಟ ಇದ್ದಾಗ, ಭೂತಗಳು ಯಾವುದೇ ಯಾವುದೇ ರೀತಿಯಾದ ತೊಂದರೆಗಳು ಕೊಟ್ಟಾಗ. ಅದಕ್ಕೋಸ್ಕರವಾಗಿ ಕೆಲವರು ಹೇಳ್ತಾರೆ, ಜಾಸ್ತಿ ಏನೋ ಜೋರಾಗಿ ಮಾತಾಡಿ ಕಿರ್ಚಾಡಿ ಮಾಡಿದರೆ ಏನಪ್ಪ ನೀನು ಒಳ್ಳೆ ಭೂತ ಬಂದವರ ಮಾಡ್ತೀಯಲ್ಲ ಅಂತ ಹೇಳ್ತಕ್ಕಂಥದ್ದು ಹೇಳ್ತಾರಲ್ವಾ. ಅದಕ್ಕೋಸ್ಕರವಾಗಿ ಈ ಒಂದು ಸಂದರ್ಭದಲ್ಲಿ ನೀವು ನೋಡಬೇಕು ಅಂತಂದರೆ ಆ ರೀತಿಯಾಗಿರ್ತಕ್ಕಂಥದ್ದಾಗೋ ಕಾರಣದಿಂದಾಗಿ ಮನೆಯಲ್ಲಿ ಭೂತ ಚೇಷ್ಟೆ ಅಂತ ಹೇಳ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ಮನೆಯಲ್ಲಿ ಪಾತ್ರೆಗಳೆಲ್ಲ ಅಲ್ಲಾಡ್ತಕ್ಕಂಥದ್ದು, ರಾತ್ರಿ ದುಸ್ವಪ್ನಗಳು, ಕೆಟ್ಟ ಸ್ವಪ್ನಗಳು ಬರ್ತಕ್ಕಂಥದ್ದು, ಎಲ್ಲೋ ಹೋಗಿದ್ದೀನಿ ನಾನು, ಕೆ ಒಂದು ಬೇಕಾಬಿಟ್ಟಿಯಾಗಿ ಊಟ ಮಾಡ್ತಾ ಇದ್ದೀನಿ, ಅಥವಾ ಬ ಅನ್ಯ ಆಹಾರವನ್ನು, ಅಥವಾ ನಾನು ಅಭಕ್ಷ್ಯವನ್ನು ಭಕ್ಷ್ಯ ಮಾಡ್ತಾ ಇದ್ದೀನಿ, ತಿನ್ನಬಾರ್ದಿದ್ದನ್ನು ನಾನು ತಿಂತಾ ಇದ್ದೀನಿ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ನೋಡಿದ್ರೆ ಮನೆಗೆ ಭೂತ ಚೇಷ್ಟೆ ಇದೆ ಅಂತ ಹೇಳ್ತಕ್ಕಂಥದ್ದು, ಪ್ರೇತ ಬಾಧೆ ಇದೆ ಅಂತ ಹೇಳ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ಯಾರಿಗೆ ಆದರೂ ಯಾರಿಗಾದರೂ ಕೂಡ ಮಕ್ಕಳ ಸಂತಾನದಲ್ಲಿ ಪ್ರಾಬ್ಲಮ್ ಆಗ್ತದೆ. ಅಂದರೆ ಹೊಟ್ಟೆ ಒಳಗಡೆ ಮಗುವಿಗೆ ತಲೆ ದೊಡ್ಡ ಆಗ್ಬಿಟ್ಟಿದೆ, ಅಥವಾ ಕರುಳು ದೊಡ್ಡ ಆಗ್ಬಿಟ್ಟಿದೆ, ಅದು ಸರಿಯಾಗಿ ಬೆಳವಣಿಗೆ ಆಗಿಲ್ಲ ಅಂತ ಡಾಕ್ಟರ್ ಏನು ಹೇಳ್ತಾರಲ್ವಾ, ಇದೆಲ್ಲವೂ ಕೂಡ ಪ್ರೇತ ಬಾಧೆಗಳು ಅಥವಾ ಹಿಂದಿನವ್ರು ಮಾಡಿರ್ತಕ್ಕಂಥ ಕರ್ಮಗಳಿಂದ ಬರ್ತಕ್ಕಂಥ ತೊಂದರೆಗಳು. ಇದಕ್ಕೆ ನಾವು ತೊಂದರೆಗಳನ್ನೆಲ್ಲ ನೋಡ್ಕೊಂಡು ಹೋದ್ವಿ. ಇದು ಪರಿಹಾರ ಮಾರ್ಗವಾಗಿ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಾವು ಪರಿಹಾರ ಅಂತ ಹೇಳ್ತಕ್ಕಂಥ ವಿಚಾರ ತೆಗೆದುಕೊಂಡಾಗ ನಾವು ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಯಾವ ರೀತಿಯಾಗಿ ಮಾಡ್ಕೋಬೇಕು ಅಂತ ಹೇಳ್ತಕ್ಕಂಥ ವಿಚಾರ ನೋಡ್ಕೊಂಡು ಹೋದ್ರೆ, ಭೂತ ಸಂಬಂಧವಾಗಿರ್ತಕ್ಕಂತಹ ದೋಷ ಬಂದಾಗ ನಾವು ನಮ್ಮ ಮನೆಯಲ್ಲಿ ಹೊರಗಡೆಗೆ ಸಾಸಿವೆ ಕಾಳು ಅಂದರೆ ಬಿಳಿ ಸಾಸಿವೆ ಕಾಳು ಮತ್ತು ಉಪ್ಪನ್ನು ಮಿಕ್ಸ್ ಮಾಡಿಬಿಟ್ಟು ಮನೆ ಬಾಗಿಲಲ್ಲಿ ನಾಲ್ಕು ಮೂಲೆಯಲ್ಲಿ ಇಡಬೇಕು. ಅಥವಾ ಮನೆಯಲ್ಲಿ ನಾಲ್ಕು ಮೂಲೆಯಲ್ಲಿ ಇಡ್ತಕ್ಕಂಥ ಇಡೋದ್ರಿಂದ ಎಲ್ಲ ರೀತಿಯಾದ ಭೂತ ಚೇಷ್ಟೆಗಳು ಒಳಗಡೆ ಎಂಟ್ರಿ ಆಗಿ ಒಳಗಿದ್ರೂ ಕೂಡ ಅದು ನೆಗೆಟಿವ್ ಎನರ್ಜಿನ ಉಪ್ಪು ಮತ್ತು ಬಿಳಿ ಸಾಸಿವೆಯನ್ನು ಮಿಕ್ಸ್ ಮಾಡಿ ಇಡಬೇಕು. ಎರಡು ಸೇರಿಸಿಟ್ಟಾಗ ಮನೆಗೆ ತೊಂದರೆಗಳು ನಿವಾರಣೆ ಆಗ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥದ್ದು ಒಂದು ವಿಧಾನ. ಹಾಗೆ ನಾವು ಇನ್ನೂ ಒಂದು ವಿಚಾರ ನೋಡಿ ನೋಡ್ಲಿಕ್ಕೆ ಹೋದರೆ ಮನೆಯಲ್ಲಿ ಎಲ್ಲರಿಗೂ ಸಿಗ್ತಕ್ಕಂಥದ್ದು ನಿಂಬೆಹಣ್ಣು. ನಿಂಬೆಹಣ್ಣು ತಗೊಂಬಂದ್ಬಿಟ್ಟು ಅದನ್ನು ಕಟ್ ಮಾಡಿಬಿಟ್ಟು ಬಾಗಿಲಲ್ಲಿ ಶುಕ್ರವಾರ ದಿವಸದಲ್ಲಿ ಮಂಗಳವಾರ ದಿವಸದಲ್ಲಿ ಬಾಗಿಲು ಇಡೋದ್ರಿಂದ ಭೂತಗಳು ಒಳಗಡೆ ಬರೋದಿಲ್ಲ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತಾರೆ. ಆ ನಿಂಬೆಹಣ್ಣು ಕಟ್ ಮಾಡಬೇಕಾದ್ರೆ ಹೇಗೆಂದರೆ ಸಮಭಾಗವಾಗಿ ಕಟ್ ಮಾಡಿಬಿಟ್ಟು ಅದಕ್ಕೆ ಕುಂಕುಮದ ನೀರನ್ನು ಮೇಲ್ ಬಿಡಬೇಕು. ಅದು ಮೇಲ್ ಬಿಟ್ಬಿಟ್ಟು ಬಾಗಿಲಲ್ಲಿ ಇಟ್ಟಾಗ ಮನೆಗೆ ಯಾವುದೇ ರೀತಿಯಾದ ಭೂತ ಚೇಷ್ಟೆಗಳಿದ್ದಾಗ ನಿವಾರಣೆ ಆಗ್ತಕ್ಕಂಥದ್ದು ಆಗತ್ತೆ. ಯಾವುದೇ ಭೂತಗಳು ಬಂದಾಗ, ಯಾವುದೇ ರೀತಿಯ ತೊಂದರೆಗಳಾದಾಗ ಮನೆಗೆ ಕಿರಿಕಿರಿ ಆಗ್ತಕ್ಕಂಥದ್ದು, ಸಮಸ್ಯೆ ಆಗ್ತಕ್ಕಂಥದ್ದು, ಜಗಳಗಳಾಗ್ತಕ್ಕಂಥದ್ದು ಆದರೆ ಹೋಗ್ತಕ್ಕಂಥದ್ದು ಆಗತ್ತೆ. ಇನ್ನು ಇನ್ನೂ ಒಂದು ವಿಧಾನ ಅಂತಂದರೆ ಮನೆಯ ಮುಂಬಾಗಿಲ ಮೇಲ್ಗಡೆಗೆ ಒಂದು ಒಂದು ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಮೆಣಸಿನಕಾಯಿ, ಹಾಗೆ ಸ್ವಲ್ಪ ಬಿಳಿ ಸಾಸಿವೆಯನ್ನು, ಹಾಗೆ ಎರಡು ಗುಲುಗುಂಜಿಯನ್ನು, ಆನಂತರದಲ್ಲಿ ಅದಕ್ಕೆ ಸ್ವಲ್ಪ ಜಟಾಮಸಿ ಅಂತ ಹೇಳ್ತಕ್ಕಂಥ ಒಂದು ದ್ರವ್ಯ ಸಿಗತ್ತೆ. ಅದು ನೀವು ಇದಕ್ಕೆ ಹೋಗಿ ಯಾವುದೋ ಯಾವುದೋ ಒಂದು ಗಂದಿ ಅಂಗಡಿಗೆ ಹೋಗಿ ಕೇಳಿದ್ರೆ ಕೊಡ್ತಾರೆ. ಜಟಾಮಸಿ ಅಂತ ಹೇಳ್ತಕ್ಕಂಥ ಒಂದು ದ್ರವ್ಯ ಇರುತ್ತೆ. ಅದನ್ನು ತಗೊಂಡು ಹೋಗ್ಬಿಟ್ಟು ಅದು ಮೂರು ಎಲ್ಲದನ್ನು ಸೇರಿಸ್ಬಿಟ್ಟು ಅಮಾವಾಸ್ಯೆ ಕಟ್ಟಬೇಕು. ಅಮಾವಾಸ್ಯೆ ಒಂದು ಅಮಾವಾಸ್ಯೆ ಕಟ್ಟಿದ್ರೆ ಆಗೋದಿಲ್ಲ, ಒಂದು ಐದು ಅಮಾವಾಸ್ಯೆಗಾದರೂ ಕಟ್ಟಬೇಕು. ನಾವು ಹೇಳ್ತಕ್ಕಂಥ ದ್ರವ್ಯಗಳು ನಿಮ್ಗೆ ಸಿಗದಿಲ್ಲ ಅಂದರೆ ನೇರವಾಗಿ ಬಂದು ನಮ್ಮ ಸಂಪರ್ಕ ಮಾಡಿದರೆ ನಿಮಗೆ ಅದನ್ನು ಏನು ಬೇಕು ಅಂತ ನಾವು ಕೊಡ್ತೇವೆ. ಅದನ್ನು ಪೂಜೆ ಮಾಡಿರ್ತಕ್ಕಂಥದ್ದು ಇರುತ್ತೆ, ಅದು ನಿಮಗೆ ಕೊಡ್ತೀವಿ. ಅದನ್ನು ಮನೇಲಿ ಇಟ್ಕೊಂಡು ಹೋಗೋದ್ರಿಂದ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಇನ್ನು ಮನೆಗೆ ಯಾವುದೋ ಒಂದು ಶ್ರೀಚಕ್ರ ಯಂತ್ರವನ್ನು, ಸುದರ್ಶನ ಯಂತ್ರವನ್ನು, ಅಥವಾ ಕಾರ್ಯಸಿದ್ಧಿ ಯಂತ್ರವನ್ನು, ಅಥವಾ ಸಿದ್ಧಿ ಯಂತ್ರವನ್ನು ಯಾವುದೇ ರೀತಿಯ ಅಂಥ ಒಂದು ದೋಷಗಳು ಬಂದಾಗ, ಆ ಚೇಷ್ಟೆಗಳು ಬಂದಾಗ ಇದು ಇಟ್ಕೊಳ್ಳೋದ್ರಿಂದ ಮನೆಯಲ್ಲಿರತಕ್ಕಂಥ ಯಾವುದೇ ರೀತಿಯ ಭೂತ ಚೇಷ್ಟೆಗಳು ಸಮಾಧಾನವಾಗಿ ಮನೆಗೆ ಯಾವುದೇ ರೀತಿ ತೊಂದರೆಗಳು ಬರಲ್ಲ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ನೋಡ್ಬೋದು. ಇನ್ನು ನಾವು ಯಾವತ್ತೂ ಕೂಡ ಹೇಗೆ ಅಂತಂದರೆ, ಇನ್ನೂ ಒಂದು ಉಪಾಯ ಅಂದರೆ ನಾವು ಯಾವಾಗಲೂ ಕೂಡ ಪ್ರತಿ ಅಮಾವಾಸ್ಯೆ ದಿವಸದಲ್ಲಿ ಒಂದು ಕುಂಬಳಕಾಯನ್ನು ತೆಗೆದುಕೊಂಡು ಮನೆಯ ಬಾಗಿಲಿಗೆ ಅದನ್ನು ಮೇಲ್ಗಡೆಗೆ ಬಾಗಿಲು ಅಥವಾ ಈಶಾ ಮನೆಯ ಈಶಾನ್ಯ ಭಾಗದಲ್ಲಿ ಕುಂಬಳಕಾಯನ್ನ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮನೆಯ ಮುಂಭಾಗದಲ್ಲಿ ಈಶಾನ್ಯ ಭಾಗದಲ್ಲಿ ಕಟ್ಟೋದ್ರಿಂದ, ಅದಕ್ಕೊಂದು ಮುಖವನ್ನು ಬರೆದು ಕಟ್ಟೋದ್ರಿಂದ ಕೂಡ ಸಮಾಧಾನ ಆಗ್ತಕ್ಕಂಥದ್ದು ಆಗತ್ತೆ. ಇನ್ನು ಅದೆಲ್ಲದಕ್ಕೂ ಕೂಡ ನಾವು ಕುಂಬಳಕಾಯಿಯನ್ನು ರಾಕ್ಷಸ ಅಂತ ಕರಿತೀವಿ. ಅಥವಾ ಯಾವುದೋ ಒಂದು ಉಚ್ಚಾಟನೆ ಕಾರ್ಯಗಳಾಗಿರ್ಬೋದು, ಯಾವುದೇ ರೀತಿಯಾದ ರಕ್ಷಣಾ ಕಾರ್ಯ ಆಗಿರ್ಬೋದು, ಮನೆ ಗೃಹ ಪ್ರವೇಶ ಆಗಿರ್ಬೋದು, ಚಂಡಿ ಹವನ ಆಗಿರ್ಬೋದು, ಇದೆಲ್ಲ ಕಾರ್ಯಗಳಿಗೆ ನಾವು ಉಪಯೋಗಿಸ್ತೀವಿ. ಯಾಕೆಂದರೆ ಅದ್ರ ಒಳಗಡೆ ಇರ್ತಕ್ಕಂಥ ಬೀಜಗಳೆಲ್ಲ ಕೂಡ ರಕ್ತ ಬೀಜಾಸುರ ಅಂತ ಹೇಳ್ತಕ್ಕಂಥ ಒಂದು ರೀತಿಯಲ್ಲಿ ಹೇಳ್ತಾರೆ. ಅದು ನಮ್ಮ ಇದು ಇದು ನಮ್ಮ ಪೂಜಾ ಪುನಸ್ಕಾರಗಳಲ್ಲಿ ಅದಕ್ಕೆ ಬಲಿ ಕೊಡೋದ್ರಿಂದ, ಅದಕ್ಕೆ ಒಂದು ಕುಂಬಳಕಾಯಿನ ಬಲಿ ಕೊಡೋದ್ರಿಂದ ರಕ್ಷಣೆ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಒಂದು ಕುಂಬಳಕಾಯಿನ ತಗೊಂಬನ್ನಿ, ದೇವರ ಹತ್ರ ಇಟ್ಕೊಳ್ಳಿ, ಇಲ್ಲ ಹತ್ತಿರದಲ್ಲಿ ಯಾವುದೋ ದೇವಸ್ಥಾನಕ್ಕೆ ಹೋಗಿ ಅಲ್ಲೊಂದು ನಮಸ್ಕಾರ ಮಾಡ್ಕೊಂಡು ಅಲ್ಲಿ ಪುರೋಹಿತರಿಗೆ ಕೊಟ್ಬಿಟ್ಟು ಒಂದು ಅದಕ್ಕೊಂದು ದೇವರ ದೇವರ ಹತ್ರ ಇಟ್ಬಿಟ್ಟು ಅದನ್ನು ಪೂಜೆ ಮಾಡ್ಕೊಂಡು ತಗೊಂಬನ್ನಿ. ಹಾಗೆ ಆ ತಂದಿರತಕ್ಕಂತಹ ಒಂದು ಏನಿರುತ್ತೆ ಅದನ್ನು ತಗೊಂಬಂದ್ಬಿಟ್ಟು ಮನೆಯಲ್ಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆಗೆ ಹೋಗ್ಬಿಟ್ಟು ಪೂಜಾ ಪೂಜೆಯನ್ನು ಮಾಡ್ತಕ್ಕಂಥ ಜಾಗದಲ್ಲಿ ಹೋಗಿ ಪುರೋಹಿತರಿಗೆ ಕೊಟ್ಬಿಟ್ಟು ದೇವರ ಹತ್ರ ಇಟ್ಟು ಪೂಜೆ ಮಾಡಿಸ್ಕೊಳ್ಳಿ. ಪೂಜೆ ಮಾಡಿದ ನಂತರದಲ್ಲಿ ತಗೊಂಡು ಬಂದ್ಬಿಟ್ಟು ಮನೆಗೆ ಅದಕ್ಕೆ ತ್ರಿಕೋನಾಕಾರವಾಗಿ ಮೂರು ಹೀಗೆ ತ್ರಿಕ ತ್ರಿಕೋನಾಕಾರವಾಗಿರೋ ರೀತಿಯಲ್ಲಿ ಕತ್ತರಿಸ್ಬಿಟ್ಟು ಅದ್ರ ಹೋಲ್ ಮಾಡಿಬಿಟ್ಟು ಅದರ ಒಳಗಡೆಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಸ್ವಲ್ಪ ಸುಣ್ಣ, ಆ ನಂತರದಲ್ಲಿ ಸ್ವಲ್ಪ ಒಂದು ಒಂದು ಸ್ವಲ್ಪ ಸುಣ್ಣವನ್ನು ಹಾಕಿಬಿಟ್ಟು ಅದಾದ ನಂತರದಲ್ಲಿ ಚೆನ್ನಾಗಿ ಒಳಗಡೆ ಕುಚ್ಚಿಬಿಟ್ಟು ನಂತರದಲ್ಲಿ ಮನೆಗೆ ಅದರ ಮೇಲೆ ಒಂದು ದೊಡ್ಡದೊಂದು ಕರ್ಪೂರ ಇಟ್ಬಿಟ್ಟು ಮನೆ ತುಂಬ ಸುತ್ತಬಿಟ್ಟು ನಂತರದಲ್ಲಿ ಮನೆ ಎಲ್ಲ ರೀತಿಯಾದ ಬಾಧೆ ನಿವಾರಣೆ ಆಗ್ಲಪ್ಪ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ವಿಚಾರ ಮಾಡಿಕೊಂಡು ನಿಮ್ಮ ಮನೆ ದೇವರ ಪ್ರಾರ್ಥನೆ ಮಾಡಿಕೊಂಡು ವಾಸ್ತು ಪುರುಷನ ರಕ್ತ ರಕ್ಷಣೆ ಮಾಡಲಿ ಅಂತೇಳಿ ಮನಸ್ಸಲ್ಲೇ ಪ್ರಾರ್ಥನೆ ಮಾಡಿಕೊಂಡು ಅದ್ರ ಒಡೆದ್ಬಿಟ್ಟು ಮನೆಯ ಎದುರು ಭಾಗದಲ್ಲಿ ಒಡೆದ್ಬಿಟ್ಟು ಅದನ್ನು ಆಪೋಸಿಟ್ ಈ ಕತ್ರಿಯಾಗಿಡಬೇಕು. ಯಾವತ್ತೂ ಕೂಡ ಇರತಕ್ಕಂಥದ್ದನ್ನು ಈ ಕತ್ರಿಯಾಗಿಡೋದ್ರಿಂದ ನಿಮ್ಮ ಮನೆಗೆ ಇರತಕ್ಕಂಥ ಭೂತ ಚೇಷ್ಟೆ ಅಥವಾ ಯಾವುದೇ ರೀತಿಯಾದ ಕೆಟ್ಟದಿದ್ದರೆ ನಿವಾರಣೆ ಆಗ್ತಕ್ಕಂಥದ್ದು ಆಗತ್ತೆ. ಆದ್ರಿಂದ ಸುಲಭವಾಗಿರ್ತಕ್ಕಂಥ ಮಾರ್ಗಗಳು. ಇನ್ನು ಅದಕ್ಕೆ ಪೂಜೆ ಪುನಸ್ಕಾರಗಳು ಅಥವಾ ಬಲವಾಗಿದೆ ಏನೋ ಒಂದು ರೀತಿಯಲ್ಲಿ ತೊಂದರೆಗಳು ಹೋಗಲೇ ಇಲ್ಲ ಅನ್ನೋ ಪಕ್ಷದಲ್ಲಿ ನೇರವಾಗಿ ಬಂದು ಸಂಪರ್ಕ ಮಾಡಿದರೆ ನಿಮಗೆ ಅದಕ್ಕೆ ಏನು ಮಾಡಬೇಕು, ನಿಮ್ಮ ಅಭಿವೃದ್ಧಿಗೆ ಏನಾಗಬೇಕು, ಅದು ಯಾವ ರೀತಿಯ ತೊಂದರೆ ಆಗುತ್ತೆ ಅಂತ ನಿವಾರಣೆ ಮಾಡೋದು ಏನು ಮಾಡಬೇಕು ಅಂತ ಹೇಳ್ತಕ್ಕಂಥ ವಿಷಯವನ್ನು ನಾವು ನಿಮಗೆ ನಾವು ತಿಳಿಸ್ತೇವೆ. ಮತ್ತು ಏನು ಬೇಕು ಅದನ್ನು ನಾವು ಮಾಡ್ಕೊಡ್ಲಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಇದಿಷ್ಟು ಭೂತಗಳು ನಮಗೆ ಕೊಡ್ತಕ್ಕಂಥ ತೊಂದರೆಯಿಂದ ಬರ್ತಕ್ಕಂಥ ಏನಾಗುತ್ತೆ ಅನ್ನೋ ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥದ್ದು ಮನೆಯಲ್ಲಿ ಮಾಡ್ತಕ್ಕಂಥದ್ದು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಆಗತ್ತೆ. ಇನ್ನು ಪ್ರೇತ ಬಾಧೆ, ಪ್ರೇತ ಬಾಧೆ ಅಂತ ಹೇಳ್ಕೊಂಡು ಹೇಳಿಕೊಳ್ಳೆ ನಮ್ಮ ಪಿತೃಶಾಪ ಅಂತ ಹೇಳ್ತಾರೆ. ನಮ್ಮ ಹಿಂದಿನವ್ರು ಯಾರಿಗೋ ನಾವು ಕರ್ಮಾಂಗಗಳನ್ನು ಮಾಡದೇ ಇದ್ದ ಪಕ್ಷದಲ್ಲಿ ನಮ್ಮ ಮನೆಗೆ ತೊಂದರೆಗಳಾಗ್ತಕ್ಕಂಥದ್ದು, ಸಂತಾನದಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಮನೆಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ವಾಹನದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು, ಹೊಸ ಗಾಡಿ ತೊಗೊಂಬರ್ತೀರಾ ಯಾವುದೋ ಒಂದು ರೀತಿಯ ಸಣ್ಣ ಪುಟ್ಟ ತೊಂದರೆಗೋಸ್ಕರವಾಗಿ ಗಾಡಿ ರೋಡಲ್ಲಿ ಇಟ್ಕೊಂಡು ಹೋಗ್ತಕ್ಕಂಥದ್ದು, ಇದೆಲ್ಲ ಆಗ್ತಕ್ಕಂಥದ್ದು. ಮದುವೆ ಆಗಿರ್ತಕ್ಕಂಥವ್ರಿಗೆ ವಿಶೇಷವಾಗಿ ಮದುವೆ ಆಗೋದೇ ಇಲ್ಲ, ಮದುವೆ ಆದರೂ ಕೂಡ ಸಂತಾನ ಆಗದೇ ಇರತಕ್ಕಂಥದ್ದು, ಮಕ್ಕಳಾಗದೇ ಇರತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಪ್ರೇತ ಬಾಧೆ ನಿವಾರಣೆಗೋಸ್ಕರವಾಗಿ ವಿಶೇಷವಾಗಿರ್ತಕ್ಕಂತಹ ಕೈಂಕರ್ಯಗಳನ್ನು ಯಾವುದು ನಾರಾಯಣ ಬಲಿ ಆಗ್ಬೋದು, ಅಥವಾ ಅಘೋರಾಸ್ತ್ರ ಅಂತ ಹೇಳ್ತಕ್ಕಂಥದ್ದಾಗಿರ್ಬೋದು, ಆಶ್ಲೇಷ ಬಲಿ ಆಗಿರ್ಬೋದು. ಆಶ್ಲೇಷ ಬಲಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ಎಲ್ಲ ರೀತಿಯ ಅಂತ ಪ್ರೇತ ಬಾಧೆಗಳು ನಿವಾರಣೆ ಆಗಿ ಪ್ರೇತ ಬಾಧೆಗಳು ನಿವಾರಣೆಯಾಗಿ ಮನೆಗೆ ಎಲ್ಲ ರೀತಿಯಾದ ಅಭಿವೃದ್ಧಿಯನ್ನು ಕೊಡ್ತಾನೆ, ಪ್ರೇತ ಬಾಧೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ನಾವು ತಿಳ್ಕೊಬೋದು. ಅದಕ್ಕೋಸ್ಕರವಾಗಿ ಯಾವುದೇ ಒಂದು ಪ್ರೇತ ಬಾಧೆ ಇದ್ದ ಪಕ್ಷದಲ್ಲಿ, ಮನೆಗೆ ಅಭಿವೃದ್ಧಿ ಆಗದ ಪಕ್ಷದಲ್ಲಿ ಹೋಗಿ ಯಾವುದೋ ಒಂದು ರೀತಿಯಲ್ಲಿ ನಾರಾಯಣ ಬಲಿ ಮಾಡ್ತಕ್ಕಂಥದ್ದು ಅಥವಾ ಆಶ್ಲೇಷ ಬಲಿ, ರಾಹು ಕೇತು ಶಾಂತಿಗಳು ಮಾಡಬಾರದಕ್ಕಾಗಿ ಆಶ್ಲೇಷ ಬಲಿಯನ್ನು ಮಾಡ್ತಕ್ಕಂಥದ್ದು, ಅಥವಾ ಪಿಂಡ ಪ್ರದಾನ ಮಾಡ್ತಕ್ಕಂಥದ್ದು. ಅಂದರೆ ಯಾವುದೋ ಒಂದು ಗೋಕರ್ಣ ಆಗಿರ್ಬೋದು ಅಥವಾ ಯಾವ ಶ್ರೀರಂಗಪಟ್ಟಣ ಆಗಿರ್ಬೋದು, ಹೀಗೆ ಗಯಾ, ಕಾಶಿ ಗಯಾ ಜಾಗದಲ್ಲಿ ಹೋದಾಗ ಒಂದು ಪಿಂಡ ಪ್ರದಾನ ಮಾಡ್ಕೊಂಡು ಬಂದಾಗ ಒಂದು ಇರ್ತಕ್ಕಂಥ ಪ್ರೇತ ಬಾಧೆ ನಿವಾರಣೆ ಆಗ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥ ಒಂದು ವಿಧಾನ. ಇದಕ್ಕೆ ವಿಶೇಷವಾಗಿ ಬೇರೆ ಬೇರೆ ವಿಧಾನವನ್ನು ಹೇಳ್ತಾರೆ. ಪ್ರೇತ ಬಾಧೆ ನಿವಾರಣೆ ಮಾಡೋದಕ್ಕೋಸ್ಕರವಾಗಿ ಪ್ರೇತವನ್ನ ಆಕರ್ಷಣೆ ಮಾಡಿಬಿಟ್ಟು ನಂತರದಲ್ಲಿ ಆ ಪ್ರೇತಕ್ಕೆ ಶಾಂತಿಯನ್ನು ಕೊಡ್ತಕ್ಕಂಥದ್ದು ಅಂತ ಹೇಳ್ತಕ್ಕಂಥದ್ದು ಕೂಡ ಮಾಡ್ತಾರೆ. ಅಂತಹದ್ದು ಇರುತ್ತೆ. ಅದಕ್ಕೋಸ್ಕರ ವಿಶೇಷವಾಗಿ ಇದನ್ನು ಇಷ್ಟನ್ನು ಮಾಡ್ಕೊಳ್ಳೋದ್ರಿಂದ ಸುಲಭವಾಗಿ ನಿಮ್ಮ ಮನೆಗೆ ರಕ್ಷಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಬೋದು. ಅದಕ್ಕೋಸ್ಕರವಾಗಿ ಯಾರ್ಯಾರು ಈ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಶೇಷವಾಗಿರ್ತಕ್ಕಂಥ ಒಂದೊಂದು ವಿಶೇ ವಿಶೇಷವಾಗಿರ್ತಕ್ಕಂಥ ವಿಚಾರ ತೆಗೆದುಕೊಂಡು ಬರ್ತಾ ಇರ್ತೀನಿ. ನೀವು ಏನೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನಿಮಗೆ ಆಟೋಮೆಟಿಕ್ ಆಗಿ ನಿಮ್ಮ ನಮ್ಮ ಒಂದು ಚಾನಲ್ ಬರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ವಿಷಯವನ್ನು ತಿಳ್ಕೊಂಡು ನಿಮ್ಮ ಕುಟುಂಬವನ್ನು ನೀವು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಅದಕ್ಕೋಸ್ಕರವಾಗಿ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜಾ ಕೈಂಕರ್ಯಗಳನ್ನು ಮಾಡ್ಕೊಂಡು ಹೋಗಿ, ಖಂಡಿತವಾಗಿಯೂ ಒಳ್ಳೆಯದಾಗ್ತಕ್ಕಂಥದ್ದಾಗತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಹರಿ ಓಂ.